ಕರ್ನಾಟಕ ಈ ಹೆಸರು ಕೇಳಿದ ತಕ್ಷಣ ನಮಗೆಲ್ಲ ನೆನಪಾಗೋದೇ ಚಕ್ರವರ್ತಿಗಳು, ಕವಿಗಳು, ಯೋಧರು, ಇತ್ತೀಚೆಗೆ ವಿಜ್ಞಾನಿಗಳು. ಆದ್ರೆ ನಾವು ಚರ್ಚೆ ಮಾಡುವ ಈ ದೊಡ್ಡ ದೊಡ್ಡ ಹೆಸರುಗಳ ನೆರಳಲ್ಲೇ ಈ ನಾಡಿನ ನಿಜವಾದ ಅಡಿಪಾಯ ಹಾಕಿದ ಬೇರೆಯ ಶಕ್ತಿಗಳಿವೆ. ನಮ್ಮ ಭಾಷೆ, ನಮ್ಮ ಇವತ್ತಿನ ಅಸ್ಮಿತೆ, ನಮ್ಮ ಪ್ರಗತಿ ಎಲ್ಲವನ್ನೂ ರೂಪಿಸಿದ್ರೂ ಅಷ್ಟಾಗಿ ಚರ್ಚೆಗೆ ಬರಾದ ಶಕ್ತಿಗಳು. ಹಾಗಿದ್ರೆ ನಿಜಕ್ಕೂ ಈ ನಾಡನ್ನು ಕಟ್ಟಿದ್ದು ಯಾರು? ಕೇವಲ ರಾಜರು, ಮಹಾರಾಜರು, ಇವತ್ತಿನ I T ಕಂಪನಿಗಳ? ಬನ್ನಿ, ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ಕರ್ನಾಟಕದ ಆ ಮರೆತುಹೋದ ಅಡಿಪಾಯಗಳನ್ನೇ ಒಮ್ಮೆ ಕೆದಕಿ ನೋಡೋಣ. ಸೊ ನಮ್ಮ ಈ ಪಯಣದಲ್ಲಿ ನಾವು ಐದು ಮುಖ್ಯ ಅಡಿಪಾಯಗಳನ್ನ ನೋಡೋಣ. ಕನ್ನಡದ ಮೊದಲ ರಾಜ್ಯಗಳಿಂದ ಶುರು ಮಾಡಿ, ಈ ನಾಡನ್ನ ರಕ್ಷಿಸಿದವರನ್ನ ಭೇಟಿಯಾಗಿ, ಆಧುನಿಕತೆಗೆ ಬೀಜ ಬಿತ್ತಿದವರ ತನಕ ನಮ್ಮ ಹುಡುಕಾಟ ಸಾಗುತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ಕರ್ನಾಟಕದ ಕಥೆ ಇದೆಯಲ್ಲ, ನಾವು ಅಂದುಕೊಂಡಿರೋ ಹಾಗೆ ದೊಡ್ಡದೊಡ್ಡ ಸಾಮ್ರಾಜ್ಯಗಳಿಂದ ಶುರುವಾಗಲ್ಲ, ಅದಕ್ಕಿಂತ ತುಂಬಾನೇ ಹಿಂದಕ್ಕೆ ಹೋಗುತ್ತೆ. ನೋಡಿ, ನಾವೆಲ್ಲ ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಮಾತಾಡ್ತೀವಿ. ಆದ್ರೆ ಅವರಿಗಿಂತ ಎಷ್ಟೋ ಮೊದ್ಲೇ ಕದಂಬರು, ಗಂಗರು, ರಾಷ್ಟ್ರಕೂಟರಂತಹ ರಾಜವಂಶಗಳು ಈ ನಾಡಿಗೆ ರಾಜಕೀಯ ಮತ್ತೆ ಸಾಂಸ್ಕೃತಿಕ ಅಡಿಪಾಯ ಹಾಕಿದ್ವು. ದುರದೃಷ್ಟ ಅಂದ್ರೆ ಇವತ್ತು ಇವ್ರಿಗ್ ಸಿಗ್ಬೇಕಾದಷ್ಟು ಮನ್ನಣೆ ಸಿಗ್ತಾ ಇಲ್ಲ ಅಲ್ವಾ? ಇಲ್ಲೊಂದು ಅತಿ ಮುಖ್ಯವಾದ ವಿಷಯವನ್ನ ಗಮನಿಸ್ಬೇಕು. ನಾಲ್ಕನೇ ಶತಮಾನದಲ್ಲೇ, ಅಂದ್ರೆ ಯೋಚನೆ ಮಾಡಿ, ಆ ಕಾಲದಲ್ಲೇ ಬನವಾಸಿಯ ಕದಂಬರು ಕನ್ನಡವನ್ನ ಆಡಳಿತ ಭಾಷೆಯನ್ನಾಗಿ ಮಾಡಿದ್ರು. ಈ ಒಂದೇ ಒಂದು ನಿರ್ಧಾರ ನಮ್ಮ ಇವತ್ತಿನ ಅಸ್ಮಿತೆಯನ್ನ ಶಾಶ್ವತವಾಗಿ ರೂಪಿಸ್ಬಿಡ್ತು. ಆದ್ರೆ ಇದು ಎಷ್ಟೋ ಸಲ ಇತಿಹಾಸದ ಪುಟಗಳಲ್ಲಿ ಮರೆತು ಹೋಗುವ ಸತ್ಯ. ಸರಿ, ರಾಜಕೀಯ ಅಡಿಪಾಯದ ಬಗ್ಗೆ ನೋಡಿದ್ವಿ. ಈಗ ಬನ್ನಿ, ಕರ್ನಾಟಕದ ಇಂಜಿನಿಯರಿಂಗ್ ಪರಂಪರೆ ಕಡೆಗೆ ಹೋಗೋಣ. ಇದು ಕೇವಲ ರಾಜರು ಕಟ್ಟಿದ್ದಲ್ಲ, ಬದಲಿಗೆ ಹೆಸರು ಗೊತ್ತಿಲ್ಲದ ಅದೆಷ್ಟೋ ಜನ ಸಾಮಾನ್ಯರ ಕೊಡುಗೆ. ಇವತ್ತಿನ ದೊಡ್ಡ ದೊಡ್ಡ ಡ್ಯಾಂಗಳ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಕರ್ನಾಟಕ ಶತಮಾನಗಳ ಕಾಲ ಬರಗಾಲವನ್ನ ಹೇಗೆದುರಿಸ್ತು ಗೊತ್ತಾ? ಈ ಅದ್ಭುತವಾದ ಕೆರೆ ಕಲ್ಯಾಣಿಗಳ ವ್ಯವಸ್ಥೆಯಿಂದ. ಇದು ಪ್ರಪಂಚದ ಅತ್ಯಂತ ಬುದ್ಧಿವಂತಿಕೆಯ ಜಲ ನಿರ್ವಹಣಾ ವ್ಯವಸ್ಥೆಗಳಲ್ಲಿ ಒಂದು. ಆದ್ರೆ ನಾವಿದನ್ನ ಅಷ್ಟಾಗಿ ಕೊಂಡಾಡೋದೇ ಇಲ್ಲ. ಇದರ ವಿನ್ಯಾಸ ನೋಡಿ, ಎಷ್ಟು ಸರಳ, ಆದರೆ ಎಷ್ಟು ಪರಿಣಾಮಕಾರಿ. ಮಳೆ ನೀರು ಮೊದಲು ಒಂದು ಕೆಲೆಯನ್ನ ತುಂಬಿಸುತ್ತೆ. ಅದು ತುಂಬಿದ್ಮೇಲೆ ಹೆಚ್ಚಾದ ನೀರು ಕೋಡಿ ಮೂಲಕ ಸರಾಗವಾಗಿ ಮುಂದಿನ ಕೆರೆಗೆ ಹರಿಯುತ್ತೆ. ಈ ಸರಣಿ ಕೆರೆ ವ್ಯವಸ್ಥೆ ಇದೆಯಲ್ಲ, ಒಂದು ಹನಿ ನೀರನ್ನೂ ವೇಸ್ಟ್ ಆಗೋಕೆ ಬಿಡ್ತಿರ್ಲಿಲ್ಲ. ಸುಸ್ಥಿರತೆಗೆ ಇದಕ್ಕಿಂತ ದೊಡ್ಡ ಪಾಠ ಬೇಕಾ? ಇದೇ ನೋಡಿ ವಿಪರ್ಯಾಸ. ನಾವು ರಾಜರನ್ನ, ಮಹಾರಾಜರನ್ನ ನೆನ್ಪಿಟ್ಕೊಳ್ತೀವಿ. ಆದ್ರೆ ಬೇಲೂರು, ಹಳೇಬೀಡು, ಐಹೊಳೆಯಂತಹ ಜಗತ್ತೇ ಬೆರಗಾಗುವಂಥ ಅದ್ಭುತಗಳನ್ನ ಕಟ್ಟಿದ ಆ ಶಿಲ್ಪಿಗಳು, ಆ ಕುಶಲಕರ್ಮಿಗಳು, ಅವರ ಹೆಸರುಗಳು ಇತಿಹಾಸದ ಪುಟಗಳಿಂದ ಎಲ್ಲೋ ಮಾಯವಾಗಿ ಹೋಗಿವೆ. ಸರಿ, ಕಟ್ಟಡಗಳಾಯ್ತು, ಇಂಜಿನಿಯರಿಂಗ್ ಆಯ್ತು. ಈಗ ಜನರ ಕಡೆಗೆ ಗಮನ ಹರಿಸೋಣ. ಈ ನಾಡನ್ನ, ಇಲ್ಲಿನ ಸಮಾಜವನ್ನ ನಿಜವಾಗಿಯೂ ಕಾಪಾಡಿದ ವ್ಯವಸ್ಥೆಗಳು ಯಾವುವು?
ಬಿಆರ್ಟಿ ಬೆಟ್ಟದ ಸೋಲಿಗರು, ಉತ್ತರ ಕನ್ನಡದ ಸಿದ್ದಿಗಳು, ಈ ಸಮುದಾಯಗಳು ಕೇವಲ ಕಾಡಲ್ಲಿ ವಾಸ ಮಾಡ್ತಿರ್ಲಿಲ್ಲ, ಅವರೇ ಕಾಡಿನ ಒಂದು ಭಾಗವಾಗಿದ್ರು. ತಮ್ಮ ಸಾವಿರಾರು ವರ್ಷಗಳ ಜ್ಞಾನದಿಂದ ಕರ್ನಾಟಕದ ಜೀವನಾಡಿಯಾಗಿರೋ ಪಶ್ಚಿಮ ಘಟ್ಟಗಳನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಅವರೇ ನಮ್ಮ ನಾಡಿನ ನಿಜವಾದ ಪರಿಸರ ಯೋಧರು. ಆದರೆ ಅವರ ಕೊಡುಗೆಗೆ ಮನ್ನಣೆ ಎಲ್ಲಿದೆ? ಹಾಗೆಯೇ ಗುತ್ತಿಗೆಯಂತಹ ಭೂ ಹಂಚಿಕೆ ಪದ್ಧತಿಗಳು, ಕಾಯಕವೇ ಕೈಲಾಸ, ದಾಸೋಹದಂತಹ ತತ್ವಗಳು ಇವೆಲ್ಲ ಬರೀ ಆಧ್ಯಾತ್ಮಿಕ ಮಾತುಗಳಲ್ಲ. ಇವು ಒಂದು ಸ್ಥಿರವಾದ, ನ್ಯಾಯಯುತವಾದ ಸಮಾಜವನ್ನ ಕಟ್ಟಿದ ಆರ್ಥಿಕ ವ್ಯವಸ್ಥೆಗಳು. ಶೋಷಣೆಯನ್ನ ತಡೆದು ಹಳ್ಳಿಗಳು ಸಮೃದ್ಧವಾಗಿರೋ ಹಾಗೆ ನೋಡ್ಕೊಂಡಿದ್ದವು. ಈಗೊಂದು ಅಷ್ಟಾಗಿ ಚರ್ಚೆಗೆ ಬಾರದ ವಿಷಯವನ್ನ ನೋಡೋಣ. ಕರ್ನಾಟಕ ಒಂದು ಕಾಲದಲ್ಲಿ ಜಾಗತಿಕ ವ್ಯಾಪಾರದ ಕೇಂದ್ರವಾಗಿತ್ತು, ಅಷ್ಟೇ ಅಲ್ಲ, ಜ್ಞಾನ ಸಂರಕ್ಷಣೆಯ ದೊಡ್ಡ ಶಕ್ತಿಯಾಗಿತ್ತು ಅನ್ನೋದು ಗೊತ್ತಾ? ಹೊನ್ನಾವರ, ಭಟ್ಕಳದಂತಹ ನಮ್ಮ ಬಂದರುಗಳಿದ್ವಲ್ಲ, ಅವು ಇಂಟರ್ನ್ಯಾಷನಲ್ ಟ್ರೇಡ್ ಹಬ್ಗಳಾಗಿದ್ವು. ಅರೇಬಿಯಾ, ರೋಮ್, ಆಫ್ರಿಕಾ ಜೊತೆ ನೇರ ಸಂಪರ್ಕ ಇತ್ತು. ನಮ್ಮ ಕರಾವಳಿ ರಾಜ್ಯಗಳು ಅಕ್ಷರಶಃ ಕಡಲ ಶಕ್ತಿಗಳಾಗಿದ್ವು. ಇದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಇನ್ನು ಶೃಂಗೇರಿ ಪೀಠ, ಉಡುಪಿ ಅಷ್ಟಮಠಗಳಂತಹ ಸಂಸ್ಥೆಗಳು ಇವು ಕೇವಲ ಧಾರ್ಮಿಕ ಕೇಂದ್ರಗಳಾಗಿರ್ಲಿಲ್ಲ. ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯ, ಶಿಕ್ಷಣ ಎಲ್ಲವನ್ನೂ ರಕ್ಷಿಸಿ ಜ್ಞಾನವನ್ನ ಪ್ರತಿ ಹಳ್ಳಿಗೂ ತಲುಪಿಸೋ ಕೆಲಸ ಮಾಡಿದ್ವು. ಕರ್ನಾಟಕದ ಬೌದ್ಧಿಕ ಪರಂಪರೆಯ ಬೆನ್ನೆಲುಬೇ ಇವು. ಸರಿ, ಇಷ್ಟೊತ್ತು ಹಳೆಯ ಕಥೆಗಳನ್ನ ನೋಡಿದ್ವಿ. ಈಗ ಭೂತಕಾಲವನ್ನ ವರ್ತಮಾನದ ಜೊತೆ ಜೋಡ್ಸೋಣ. ಆಧುನಿಕ ಯುಗ ಶುರುವಾಗೋಕ್ಕೂ ಮುಂಚೆನೇ ಇಲ್ಲೊಂದು ವೈಜ್ಞಾನಿಕ ಮತ್ತು ಕ್ರಾಂತಿಕಾರಿ ಮನೋಭಾವ ಇತ್ತು. ಬೆಂಗಳೂರಿನ I T story ಎಲ್ಲರಿಗೂ ಗೊತ್ತು. ಆದ್ರೆ ಈ I T ಕ್ರಾಂತಿ ಸುಮ್ನೆ ಆಗ್ಬಿಡ್ಲಿಲ್ಲ. ಇದರ ಹಿಂದೆ ಎಚ್ಎಎಲ್, ಐಐಎಸ್ಸಿ, ಇಸ್ರೋದಂತಹ ಸಂಸ್ಥೆಗಳು ಹಾಕಿಕೊಟ್ಟಿದ್ದ ಒಂದು ಬಲವಾದ ವೈಜ್ಞಾನಿಕ ಅಡಿಪಾಯ ಇತ್ತು. ಅದರ ಮೇಲೇನೇ ಇವತ್ತಿನ ಟೆಕ್ ಕ್ಯಾಪಿಟಲ್ ನಿರ್ಮಾಣವಾಗಿರೋದು. ಇದೇ ರೀತಿ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಕಥೆಯಲ್ಲೂ ಅಷ್ಟೇ, ಅದೆಷ್ಟೋ ವೀರರ ಕಥೆಗಳು ಮರ್ತೋಗಿವೆ. ಉದಾಹರಣೆಗೆ ದಕ್ಷಿಣ ಕನ್ನಡದ ಗಾಂಧಿ ಅಂತಾನೆ ಪ್ರಸಿದ್ಧರಾಗಿದ್ದ ಕರ್ನಾಡ್ ಸದಾಶಿವರಾವ್. ಹಾಗೆಯೇ ಕರ್ನಾಟಕದ ಗಾಂಧಿ ಅಂತ ಕರೆಸ್ಕೊಳ್ತಿದ್ದ ಹರ್ಡೇಕರ್ ಮಂಜಪ್ಪ ತಮ್ಮ ಇಡೀ ಜೀವನವನ್ನೇ ಬರವಣಿಗೆ, ಸಮಾಜ ಸೇವೆ ಮೂಲಕ ರಾಷ್ಟ್ರ ನಿರ್ಮಾಣಕ್ಕೆ ಮುಡಿಪಾಗಿಟ್ಟವರು. ಮತ್ತು ಸಾಗರದ ವೆಂಕಟಪ್ಪನಂತಹ ಅಸಂಖ್ಯಾತ ಹೋರಾಟಗಾರರು. ಇವರೆಲ್ಲರ ತ್ಯಾಗ, ಬಲಿದಾನಗಳು ದೊಡ್ಡ ದೊಡ್ಡ ರಾಷ್ಟ್ರೀಯ ಕಥೆಗಳ ನೆರಳಲ್ಲಿ ಎಲ್ಲೋ ಕಳೆದು ಹೋಗಿವೆ. ಹೌದು, ನಾವು ಅವರನ್ನು ನೆನಪಿಸಿಕೊಳ್ಳುವ ಸಮಯ ಬಂದಿದೆ, ನಾವು ಅವರನ್ನು ಆಚರಿಸುವ ಸಮಯ ಬಂದಿದೆ. ಈ ಒಂದು ವಾಕ್ಯ ನಮ್ಮ ಇಡೀ ವಿಶ್ಲೇಷಣೆಯ ಸಾರಾಂಶವನ್ನೇ ಹೇಳ್ಬಿಡುತ್ತೆ. ಹಾಗಾದ್ರೆ ಕೊನೆಯದಾಗಿ ಹೇಳಬೇಕಾದ್ದು ಇಷ್ಟೆ. ಮೌನವಾಗಿ ತುಡಿತ ಕೈಗಳು, ಇತಿಹಾಸ ಮರೆತ ವೀರರು, ಆ ಪ್ರಾಚೀನ ಅದ್ಭುತ ವ್ಯವಸ್ಥೆಗಳು, ಇವೇ ನೋಡಿ ಕರ್ನಾಟಕವನ್ನ ಕಟ್ಟಿದ ನಿಜವಾದ ಶಕ್ತಿಗಳು. ಇವೇ ಇವತ್ತಿನ ಕರ್ನಾಟಕದ ಅಜ್ಞಾತ ಅಡಿಪಾಯಗಳು. ಈ ಇಡೀ ಗುಪ್ತ ಇತಿಹಾಸದ ಬಗ್ಗೆ ಯೋಚನೆ ಮಾಡಿದಾಗ ಒಂದು ಪ್ರಶ್ನೆ ತಲೆ ಎತ್ತುತ್ತೆ. ಇವತ್ತಿನ ದಿನದಲ್ಲಿ ಈ ಎಲ್ಲಾ ಮರ್ತುಹೋದ ಕಥೆಗಳಲ್ಲಿ ಯಾವುದು ನಮ್ಗೆ ಹೆಚ್ಚು ಮುಖ್ಯ ಅನ್ಸುತ್ತೆ? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.